ಯಾಕೆ ಸೋನು ಯಾಕಿಕ್ ಟೆನ್ಷನ್ ಕೊಡ್ತಿದ್ಯಾ ನಾಳೆದು ನಾಳೆ ನೋಡೋಣ ಇವತ್ತು ನೋಡಿದ್ರೆ ತಲೆ ತಿರುಗುತ್ತೆ ಮತ್ತೆ ಮಲ್ಗಲ್ಲ ಹಾ ಸೋನು ಮತ್ತೆ ಏನು ಹೇಳೋದೇ ಇಲ್ಲ ಆಮೇಲೆ ಚಿಂಕಿ ಮೇನೆ ಹತ್ರ ಹೋಗುತ್ತೆ ಚಿಂಕಿ ಅಕ್ಕ ತುಂಬಾ ಹೊಟ್ಟೆ ಹಸುತ್ತಿದೆ ತಿನ್ನಕೇನಾದ್ರೂ ಇದ್ರೆ ಕೊಡ್ತೀಯಾ ಅರಿವಾಳ ಅಲ್ಲ ಮುಂಚೆನೆ ಬಂದಿದ್ರೆ ನಮ್ ಜೊತೆನೆ ನಿಮ್ಗೆ ಸ್ವಲ್ಪ ಆಹಾರ ಕೊಡ್ತಿದ್ವಿ ಹೋಗ್ಬಿಡುತ್ತೆ ಈ ರೀತಿ ಅದು ಎಲ್ಲಾ ಮನೆಗಳಿಗೂ ಹೋಗುತ್ತೆ ಅದಕ್ಕೆ ಯಾರು ನಾಳೆ ಬಗ್ಗೆ ಯೋಚನೆ ಮಾಡೋ ಪಕ್ಷಿಗಳು ಅದಕ್ಕೆ ಸಿಕ್ಕೇ ಇಲ್ಲ ಅದಕ್ಕೆ ಅದು ತುಂಬಾ ಬೇಜಾರ್ ಮಾಡ್ಕೊಂಡು ನದಿಯ ಬಳಿ ಬಂದು ಕುತ್ಕೊಂಡು ಯೋಚನೆ ಮಾಡಕ್ ಶುರು ಮಾಡುತ್ತೆ ಅಲ್ಲ ಕಾಡಲ್ಲಿ ಮಳೆ ಬಂದರೆ ಆಗ ಇವ್ರಿಗೆ ಹೊರಗೆ ಹೋಗೋಕೆ ಮತ್ತೆ ಏನು ತಿಂತಾರೆ ಇವರೆಲ್ಲ